ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪೂಜೆ ನೋಡಿ. ಫಸ್ಟಿಗೆ ದೇವ್ರನ್ನ ಇಟ್ಕೋಬೇಕು. ಆಮೇಲೆ ಅವರಿಗೆ ತುಳಸಿ ಗೆಜ್ಜೆ ವಸ್ತ್ರ ಹಾಕಬೇಕು. ಆಮೇಲೆ ನೋಡಿ ಅವರಿಗೆ ನೈವೇದ್ಯ ಹಾಲು ಇಡಬೇಕು, ಹಸಿ ಹಾಲು ಇಡಬೇಕು, ಬೆಣ್ಣೆ ಇಡಬೇಕು, ಬೆಲ್ಲ ಅವಲಕ್ಕಿ ತುಪ್ಪ ಇಡಬೇಕು, ವೀಳ್ಯದೆಲೆ ಎಲೆ ಅಡಿಕೆ ಇಡಬೇಕು, ಆಮೇಲೆ ಮೊಸರು ಇಡಬೇಕು, ಆಮೇಲೆ ಕುಡಿಯೋಕ್ಕೆ ನೀರು ಇಡಬೇಕು. ಇಷ್ಟು ಕೃಷ್ಣ ಜನ್ಮಾಷ್ಟಮಿಯ ದಿನ ಮಾಡಿಕೊಂಡ್ರೆ ನಮಗಿರೋ ಕಷ್ಟ ಎಲ್ಲ ಇವತ್ತಿಗೆ ಕಳೆದು ಹೋಗುತ್ತೆ, ಬಡತನ ಎಲ್ಲ ಹೋಗುತ್ತೆ. ನೋಡಿ ಮಾಡ್ಕೊಳ್ಳಿ. ಇವತ್ತು ಬೆಳಿಗ್ಗೆಲಿಂದ ಸಾಯಂಕಾಲ ತನಕ ಉಪವಾಸ ಇದ್ದರೆ ನಾಳೆ ಊಟ ಮಾಡಬೇಕು. ಇವತ್ತು ಉಪವಾಸ, ಇವತ್ತು ಒಂದಿನ ಉಪವಾಸ ಮಾಡ್ಕೊಂಡ್ರೆ ನಾವು 24 ಏಕಾದಶಿ ಮಾಡಿದಷ್ಟು ಪುಣ್ಯ ಬರ್ತೈತೆ, ನಮ್ಮ ಜೀವನನೇ ಪಾವನ ಆಗುತ್ತೆ. ನೋಡಿ ಮಾಡ್ಕೊಳ್ಳೋರಿದ್ದರೆ ಮಾಡ್ಕೊಳ್ರಿ. ಇವತ್ತು ಕೃಷ್ಣ ಜನ್ಮಾಷ್ಟಮಿಯ ಹಬ್ಬ.